ಮುಖದ ಸೌಂದರ್ಯನ ಹೆಚ್ಚಕ್ಕೆ ದಟ್ಟನಾದ ಸೊಂಪಾದ ಕೂದಲು ತುಂಬಾ ಅವಶ್ಯಕ. ಕೂದಲು ಮುಖದ ಸೌಂದರ್ಯವನ್ನ ಹೆಚ್ಚಿಸುತ್ತೆ ಹಾಗೂ ನಮ್ಮ ಬುರುಡೆಯನ್ನ ಬಿಸಿಲು, ಗಾಳಿ, ಮಳೆ ಮತ್ತೆ ಧೂಳಿನಿಂದ ರಕ್ಷಿಸುತ್ತೆ. ನಾನಿವತ್ ನಿಮ್ಗೆ ಕೂದಲ ಆರೈಕೆ ಬಗ್ಗೆ ಕೆಲವೊಂದು ಸಲಹೆಗಳನ್ನ ಕೊಡ್ತೀನಿ. ಮೊದಲನೇದಾಗಿ ಒಂದ್ ತೆಂಗಿನಕಾಯಿ ಹೋಳನ್ನ ತಗೊಂಡು ಅದನ್ನ ತುರ್ಕೊಂಡು ಅದನ್ನ ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದರಿಂದ ಬರುವಂತಹ ಗ್ರೈಂಡ್ ಮಾಡ್ಕೊಂಡಂತ ಪೇಸ್ಟ್ ನ ತಗೊಂಡು ಅದನ್ನ ಚೆನ್ನಾಗಿ ಹಿಂಡ್ಕೊಂಡು ಅದರಿಂದ ಬರುವಂತ ಹಾಲ್ನ ಹತ್ತಿಯ ಸಹಾಯದಿಂದ ನಮ್ ಕೂದಲಿನ ಬುಡಕ್ಕೆ ಹಚ್ಚಿ 1 ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ತುಂಬಾ ದಟ್ಟವಾಗಿ ಬೆಳೆಯುತ್ತೆ ಮತ್ತೆ ಕಾಂತಿಯುತವಾಗಿ ಹೊಳೆಯುತ್ತೆ. ನೆಕ್ಸ್ಟ್, ಒಣಗಿದಂತಹ ಬೆಟ್ಟದ ನೆಲ್ಲಿಕಾಯಿನ ತೆಂಗಿನ ಎಣ್ಣೆಯೊಂದಿಗೆ ಚೆನ್ನಾಗಿ ಅದು ಕಪ್ಪು ಬಣ್ಣ, ಆ ತೆಂಗಿನ ಎಣ್ಣೆ ಕಪ್ಪು ಬಣ್ಣ ಬರೋವರೆಗೆ ಚೆನ್ನಾಗಿ ಕುದಿಸ್ಕೊಂಡು ಶೋಧಿಸ್ಕೊಂಡು ಇಟ್ಕೋಬೇಕು. ಈ ಎಣ್ಣೆನ ನಾವು ವಾರಕ್ಕೆ 2 ಬಾರಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲುದ್ರೋ ಸಮಸ್ಯೆ ಕಡಿಮೆ ಆಗುತ್ತೆ ಮತ್ತೆ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. ನೆಕ್ಸ್ಟ್, ಕೆಂಪು ಬೇಳೆನ 1 ಅವರ್ ಮುಂಚೆ 1 ಕಪ್ನಷ್ಟು ನೆನ್ಸ್ಕೊಂಡು ಅದನ್ನ ಮಿಕ್ಸಿಲಿ ರುಬ್ಕೋಬೇಕು. ಅದ್ರಿಂದ ಬಂದಂತಹ ಪೇಸ್ಟ್ ನ ನಾವು ಕೂದಲು ಬುಡಕ್ಕೆ ಹಚ್ಕೊಳ್ಳೋದ್ರಿಂದ ಕೂದಲು ತುಂಬಾ ತೆಳುವಾಗಿರೋರು ಮತ್ತೆ ತಲೆ ಬೋಳಾಗಿರೋರು ಇದನ್ನ ಹಚ್ಚಿ 1 ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಹೊಸ ಕೂದಲು ಬೆಳೆಯುತ್ತೆ ಮತ್ತೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಅರ್ಧ ಕಪ್ಪು ಮೊಸರುಗೆ 2 ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪವನ್ನ ಮಿಕ್ಸ್ ಮಾಡ್ಕೊಂಡು ಕೂದಲಿನ ಬುಡಕ್ಕೆ ಹಚ್ಚಿ 20 ನಿಮಿಷ ಆದ್ಮೇಲೆ ಸ್ನಾನ ಮಾಡೋದ್ರಿಂದ ನಾವು ಸ್ಪ್ಲಿಟ್ಸ್ ಅಂತ ಏನ್ ಕರಿತೀವಿ, ಕೂದಲು ತುದಿ ಒಡೆದಿರೋದು ಕಡಿಮೆ ಆಗುತ್ತೆ ಮತ್ತೆ ಕೂದಲು ಶೈನ್ ಆಗಿ ತುಂಬಾ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ನಮ್ ಕೂದ್ಲಿನ ತುದಿ ಅವಾಗ ಅವಾಗ ಹೊಡಿತಾ ಇರುತ್ತೆ, ನಾವ್ ಸ್ಪ್ಲಿಟ್ ಹೇರ್ ಅಂತ ಕರಿತೀವಿ. ಅದ್ ನಾವು ಕೂದಲಿನ ತುದಿ ಒಡೆದಿರೋದ್ನ ಅವಾಗ ಅವಾಗ್ಲೇ ಗಮನಿಸ್ಕೊಂಡು ಕಟ್ ಮಾಡ್ತಾ ಬಂದ್ರೆ ಅದರಿಂದ ಮುಂದಕ್ಕೆ ಹೊಸ ಕೂದ್ಲು ಬೆಳೆಯುತ್ತೆ. ನಾವೇನಾದ್ರು ಸ್ಪ್ಲಿಟ್ಸ್ ಹೇರ್ನ ಕತ್ತರಿಸ್ಲಿಲ್ಲ ಅಂದ್ರೆ ಅದರಿಂದ ಮುಂದೆ ಕೂದ್ಲು ಬೆಳೆಯಲ್ಲ. ಹಾಗಾಗಿ ಅವಾಗ ಅವಾಗ ನಾವು ಒಡೆದ ಕೂದಲಿನ ತುದಿಯನ್ನ ಕತ್ತರಿಸ್ತಾ ಇರ್ಬೇಕು. ನೆಕ್ಸ್ಟ್, ಅರ್ಧ ಕಪ್ಪು ಕಪ್ಪು ಉದ್ದಿನ ಬೇಳೆ, ಅದ್ರ ಜೊತೆಗೆ 2 ಚಮಚದಷ್ಟು ಮೆಂತ್ಯನ ಎರಡನ್ನು ನೆನ್ಸ್ಕೊಂಡು ಅದನ್ನ ಮಿಕ್ಸಿಯಲ್ಲಿ ರುಬ್ಕೊಂಡು ಅದಕ್ಕೆ ಅರ್ಧ ಕಪ್ಪು ಮೊಸರನ್ನ ಮಿಕ್ಸ್ ಮಾಡ್ಕೊಂಡು ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದ್ಲುದ್ರೋ ಸಮಸ್ಯೆ ಪರಿಹಾರ ಆಗುತ್ತೆ ಮತ್ತೆ ಕೂದ್ಲು ತುಂಬಾ ಸೊಂಪಾಗಿ ಬೆಳೆಯುತ್ತೆ. ಒಂದ್ ಬೌಲ್ನಷ್ಟು ನೆಲ್ಲಿಕಾಯಿ ತಗೊಳ್ಳಿ, ಅದ್ರ ಬೀಜನ ತೆಗೆದು ಅದರಿಂದ ಬರುವಂತ ಕಾಯಿನ ತಗೊಂಡು ಅದನ್ನ ಮಿಕ್ಸಿಲಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅದರಿಂದ ಬರುವಂತಹ ರಸನ ಸೋಸಿ ತಗೋಬೇಕು. ಅದ್ರ ಜೊತೆಗೆ ಒಂದು ನಿಂಬೆ ಹಣ್ಣು ತಗೊಂಡು ಅದರಿಂದ ಬರುವಂತಹ ರಸನ ಅದ್ರ ಜೊತೆ ಬೆರೆಸ್ಕೊಂಡು ಅದನ್ನ ಕೂದಲು ಬುಡಕ್ಕೆ ಹಚ್ಚೋದ್ರಿಂದ ಹೊಸ ಕೂದಲುಗಳು ಬೆಳೆಯುತ್ತೆ ಮತ್ತೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಾವು ಪೌಷ್ಟಿಕಾಂಶ ಇರುವಂತಹ ಪ್ರೋಟೀನು, ಐರನ್ ಇರುವಂತಹ ಆಹಾರವನ್ನ ಸೇವಿಸೋದು ಕೂಡ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೆಕ್ಸ್ಟ್ ನಿಮ್ಗೆಲ್ಲ ಅಲೋವೆರಾ ಗಿಡ ಗೊತ್ತಿರ್ಬೋದು, ಅದನ್ನ ಲೋಳೆ ಸರ ಅಂತಾನು ಸಹ ನಾವು ಕನ್ನಡದಲ್ಲಿ ಕರಿತೀವಿ. ಆ ಅಲೋವೆರಾ ಗಿಡನ ತಗೊಂಡು ಅದರಿಂದ ಬರುವಂತಹ ಲೋಳೆನ ಕೂದಲಿನ ಬುಡಕ್ಕೆ ಹಚ್ಕೊಂಡು 1 ಅವರ್ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ತೊಳೆಯೋದ್ರಿಂದ ಒಣ ಹಾಗೂ ಸೋಂಕು ತಗುಲಿದ ಚರ್ಮದಿಂದ ಉಂಟಾಗುವಂತಹ ಕೂದಲು ಉದುರುವ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೋಬಹುದು. ಇದಿಷ್ಟು ಕೂದಲಿನ ಆರೋಗ್ಯಕ್ಕೆ ನಾನು ನಿಮ್ಗೆ ಕೊಟ್ಟಂತಹ ಸಲಹೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.